So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಎಚ್ಚೆತ್ಕೊಳ್ಳಿ.
ಎಚ್ಚೆತ್ತುಕೊಳ್ಳಿ, ಎಚ್ಚೆತ್ಕೋ.
ಈ ಮನೆಯ ಸದಸ್ಯರ ಪೈಕಿ ಎಚ್ಚೆತ್ತುಕೊಳ್ಳಬೇಕಿರುವ ಸದಸ್ಯ ಯಾರು ಎಂದು ಘೋಷಿಸಬೇಕು.
ನೈಸ್,
ಮಂಜು. ಗೌತಮಿ ಇದ್ದಾಗ ಮಂಜು ಮಾತಾಡಲ್ಲ, ಗೌತಮಿಗೆ ಹೆದರ್ಕೋತಾರೆ, ಎಚ್ಚೆತ್ಕೊಳ್ಳಿ. ಚೈತ್ರ ಅವರು.
ಸೂಪರ್.
ನಿಮ್ಮ ಆಟಗಳಿಗೆ ನಾನ್ ಬಲಿ ಪಶು ಆದೆ ಈ ವಾರ. ಟಾರ್ಗೆಟ್ ನಾಮಿನೇಷನ್ ಅನ್ನುವ ವಿಚಾರ ಇದೇ ಐಶ್ವರ್ಯ ಬಾಯಲ್ಲಿ ಬಂದಿರೋ ಮಾತು.
ಬಾ
ಮುಚ್ಕೊಂಡಿರು ನೀನು.
ಹೋಗತ್ತಾಗಿ ಗಾಟ್ಲೆ ಗುರು. ಒಟ್ಟಿನಲ್ಲಿ ಇರೋದು ಸ್ವಲ್ಪ ದಿನ, ಇನ್ನೊಂದು ತಿಂಗಳಿರ್ಬೋದು ಹಬ್ಬ ಅಂದರೆ. ಸೊ ಹಿಂಗಿರ್ಬೇಕಾದ್ರೆ ಇವಾಗ ಈ ಥರ ರಿಯಾಕ್ಷನ್ಗಳು ಬೇಕೇ ಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಅದನ್ನೇ ಮಾಡ್ತಿದ್ದಾರೆ ತುಂಬ ಚೆನ್ನಾಗಿ. ಏನು ಮಾಡಬೇಕು, ಹೆಂಗೆ ಕಾಣಿಸ್ಕೋಬೇಕಂತ ಗೊತ್ತಿದೆ ಎಲ್ಲರಿಗೂ ಕೂಡ. ವೆಲ್ ಪ್ಲೇಡ್ ಅಂತಲೇ ಹೇಳ್ಬೋದು. ಒಳ್ಳೆ ಮೈಂಡ್ ಗೇಮ್ ಆಡ್ತಿದ್ದಾರೆ. ಆ್ಯಂಡ್ ಇವಾಗ ಬಿಗ್ ಬಾಸ್ ಮನೇಲಿ ಬಿಗ್ ಬಿ ಕೆಫೆ ಅಂತ ಒಂದು ಸೆಟ್ ಮಾಡಿದ್ದಾರೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಇನ್ನೂ ಯಾರು ಎಚ್ಚೆತ್ಕೊಂಡಿಲ್ವೋ ಅವ್ರನ್ನ ಎಚ್ಚೆತ್ಕೊಳ್ಳಿ ಅಂತ ಹೇಳಿ ಕಾಫಿನ ಕುಡ್ಸೋದಲ್ಲ, ಮುಖಕ್ಕೆ ಕೆರ್ಚಬೇಕು. ಇದನ್ನು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನನಗೆ ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿದೆ ಏನಂದರೆ, ನಮ್ಮ ಗೌತು ಮಂಜಣ್ಣಗೆ ಕೊಡ್ತಿರೋಂಥದ್ದು, ಓಕೆನಾ. ಇದು ಆ್ಯಕ್ಚುಲಿ ಬೇಕಾಗಿತ್ತು, ಯಾಕಂದರೆ ಮಂಜಣ್ಣ ನೀವು ಅಬ್ಸರ್ವ್ ಮಾಡಿದ್ರೆ ಗೌತು ಜೊತೆ ಮಾತಾಡ್ತಿರ್ಬೇಕಾದ್ರೆ ಅಲ್ಲೇ ಕ್ಲಿಯರಾಗಿ ಒಂದ್ಸಲ ಗೊತ್ತಾಗುತ್ತೆ. ಕಪ್ ಗೆಲ್ಲೋ ಅಂತ ಆಸೆ ಏನಿತ್ತು ಅದು ಬಿಟ್ಬಿಟ್ಟಿದ್ದೀನಿ. ಇವಾಗ ನಂಗೆ ಇರೋಂಥದ್ದು ಇಲ್ಲಿ ಎಷ್ಟೋ ಜನ ಕೆಲವೊಂದು ಮಾತಾಡ್ತಾರಲ್ಲ, ಸ್ಯಾಡಿಸ್ಟ್ ಅದು ಇದು ಅಂದ್ಕೊಂಡು, ಅದಕ್ಕೆಲ್ಲ ಉತ್ತರ ಕೊಡಬೇಕು, ಅದಕ್ಕೆ ಮಾತಾಡಬೇಕು ಅಂತ ಕೂಡ ಎಲ್ಲ ಹೇಳಿರ್ತಾರೆ, ಪ್ರೂವ್ ಮಾಡಬೇಕು ಅನ್ನೋದ್ರ ರೀತಿ. ಸೊ ಅಲ್ಲೇ ಕ್ಲಿಯರಾಗಿ ಗೊತ್ತಾಗ್ತಿತ್ತು ದಾರಿ ತಪ್ಪಿದ್ದಾರೆ. ಯಾವಾಗ ನಿಮ್ಮ ಮೇನ್ ಪ್ರಿಫರೆನ್ಸ್ ಕಪ್ ಗೆಲ್ಲೋದು ಇಲ್ವೋ ಆವಾಗ ನೀವು ಏನು ಮಾಡ್ತೀರ ಅಂದರೆ ಬೇರೆ ವಿಷಯಗಳಿಗೆ ತಲೆಗಿಸ್ಕೊತೀರ. ಅದೇ ಕಪ್ ಗೆಲ್ಲೋದಾಯ್ತು ಅಂದರೆ ಎಲ್ಲರನ್ನೂ ಹೊಡೆಯೋದ್ರಲ್ಲೇ ಇರ್ತೀರ. ಇದನ್ನು ತಪ್ಪು ಮಾಡಿದ್ರು ಮಂಜಣ್ಣ, ದಾರಿ ತಪ್ಪಿದ್ದಾರೆ ಖಂಡಿತವಾಗ್ಲೂ. ಒಂದು ವಾರದಿಂದ ಎರಡು ವಾರದಿಂದ ದಾರಿ ಕಂಪ್ಲೀಟ್ಲಿ ತಪ್ಪಿರೋ ಹಾಗೆ ಕಾಣಿಸುವಂಥದ್ದು. ಗೊತ್ತಿಲ್ಲ ಅವ್ರಿಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ. ಸುದೀಪಣ್ಣ ಅವರ ರಿಯಾಕ್ಷನ್ ಹೇಳ್ತಿದೆ ಇವರು ತುಂಬ ದಾರಿ ತಪ್ಪಿದ್ದಾರೆ ಅಂತ. ಆ್ಯಂಡ್ ಇಲ್ಲಿ ಗೌತಮಿ ಅವರು ಏನಿದ್ದಾರೆ, ಅವ್ರು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಒಬ್ಬ ಫ್ರೆಂಡಾಗಿ ಇದು ಬೇಕಾಗಿತ್ತು, ಅದನ್ನು ಮಾಡ್ತಿದ್ದಾರೆ. ಸೊ ಇನ್ನೂ ಎಚ್ಚರಿಸ್ಕೊಳ್ಳಿಲ್ಲ ಅಂದರೆ ಕಷ್ಟ ಆಗುತ್ತೆ ಗುರು ನನ್ನ ಪ್ರಕಾರ. ಆ್ಯಂಡ್ ಇದಾದ ಮೇಲೆ ನೆಕ್ಸ್ಟ್ ಫ್ರೇಮು, ಇದು ಒಂಥರ ಇಂಟ್ರೆಸ್ಟಿಂಗ್ ಅನಿಸುತ್ತಪ್ಪ ನನಗೆ. ಹನುಮಂತಣ್ಣ ಮತ್ತು ಧನುವಣ್ಣ ಅಂದರೆ ಅವರಿಬ್ಬರ ಮಧ್ಯ ಏನ್ಯಾರು ತುಂಬ ಚೆನ್ನಾಗೂ ಇರ್ತಾರೆ. ಮತ್ತು ಯಾವ್ದಾರು ಒಂದು ವಿಷಯ ಕೊಡಬೇಕು ಅಂತ ಬಂದಾಗ ಅವರಿಬ್ಬರ ಮಧ್ಯೆ ನಡೆದಿತ್ತು ಅಂದರೆ ಖಂಡಿತವಾಗ್ಲೂ ಕೊಡ್ತಾರೆ. I think ಇಲ್ಲಿ ಇವರಿಬ್ಬರು ಜನಗಳನ್ನ ನ್ಯೂಟ್ರಲ್ ಆಡಿಯನ್ಸ್ ಏನಿದ್ದಾರೆ ಅವ್ರನ್ನ ತುಂಬ ಚೆನ್ನಾಗಿ ಗೆಲ್ತಿದ್ದಾರೆ ಅಂತ ಅನ್ಸುತ್ತೆ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಧನುವಣ್ಣ ಒಂದು ಎರಡು ವಾರದಿಂದ ಸಖತ್ ಪರ್ಫಾರ್ಮೆನ್ಸ್ನ ಕೊಡ್ತಿದ್ದಾರೆ. ಅವ್ರ ಎಫರ್ಟ್ಗಳು, ಎಂಟರ್ಟೈನ್ಮೆಂಟು, ಮಾತುಗಳು ಎಲ್ಲ ಕಡೆ ಕಾಣಿಸ್ಕೊತಿದ್ದಾರೆ. ಸಖತ್ತಾಗಿ ಹೋಗ್ತಿದೆ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಆ್ಯಂಡ್ ಹನುಮಂತಣ್ಣಂಗೆ ಇವಾಗ ಇದಾಗ್ತಿರುವಂಥದ್ದು ಏನಕ್ಕೆ ಅಂತ ಗೊತ್ತಿಲ್ಲ, ಏನು ಕಾರಣಗಳು ಕೊಟ್ಟಿರ್ತಾರೆ ಅಂತ ಗೊತ್ತಿಲ್ಲ. ಯಾಕಂದರೆ ನನ್ನ ಪ್ರಕಾರ ಹನುಮಂತಣ್ಣ ತುಂಬ ಚೆನ್ನಾಗಿ ಆಟ ಆಡ್ತಾರೆ ಆಟಗಳನ್ನ. ಇನ್ನೂ ಏನು ಎಚ್ಚೆತ್ಕೋಬೇಕು ಗೊತ್ತಿಲ್ಲ, ಕಾದು ನೋಡೋಣ ಏನು ಕೊಡ್ತಾರೆ ನಮ್ಮ ಧನುವಣ್ಣವರು. ರೀಸನ್ ಕೊಡೋದು ತುಂಬ ತಪ್ಪು ಮಾಡ್ತಾರೆ, ಬಟ್ ಇವಾಗ ಕರೆಕ್ಟಾಗಿ ಕೊಟ್ಟರೆ ಸಾಕು. ಆ್ಯಂಡ್ ಈ ಫ್ರೇಮ್ ನೋಡ್ರೆ ನಿಮ್ಗೆ ಗೊತ್ತಾಗುತ್ತೆ ಇದು ಎಕ್ಸ್ಪೆಕ್ಟೆಡೆ. ಅದು ಯಾಕೆ ಇವರಿಬ್ಬರ ಮಧ್ಯೆ ಇಷ್ಟು ಮಟ್ಟ ದೊಡ್ಡದಾಗಿ ಹೋಗ್ತಿದೆ ಅಂತ ಗೊತ್ತಿಲ್ಲ ನನಗೂ ಕೂಡ. ಚಿಕ್ಕ ಚಿಕ್ಕ ವಿಷಯಗಳು ಕೂಡ ದೊಡ್ಡದಾಗಿದೆ. ಜೊತೆಗೆ ಅವ್ರು ಯಾರಿಗೋ ಅಂದರೆ ಇವ್ರು ಯಾರಿಗೋ ಅಂದ್ಕೊಂಡು ಇವರೊಂದಿಷ್ಟು ತೆಗೆದ್ರು, ಅದರಿಂದನೇ ಒಂದಿಷ್ಟು ಕಥೆಗಳಾಗಿದೆ. ಇವಾಗ ಗೊತ್ತಿಗೆ ನಮ್ಮ ರಜತ್ ಅವರು ಹೆಚ್ಚುತ್ತಾ ಇರುವಂಥದ್ದು ಯಾವ ವಿಷಯಕ್ಕೆ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ಅಂತ ಕಾದು ನೋಡೋಣ. ಆ್ಯಂಡ್ ಇದಾದಮೇಲೆ ಚೈತ್ರ ಕುಂದಾಪುರ ಅವ್ರಿಗೆ ಮಂಜಣ್ಣ, ಇದು ಒಂದು ರೀತಿ ಎಕ್ಸ್ಪೆಕ್ಟೆಡ್.
ಆದರೂ ಚೈತ್ರ ಅಕ್ಕ ಅವ್ರಿಗೆ ಜಾಸ್ತಿ ಬಿಡುತ್ತೆ ಅನಿಸುತ್ತೆ. ಇಲ್ಲಿ ಇದೊಂದು ನಮ್ಮ ಭವ್ಯ ಮತ್ತು ನಮ್ಮ ಐಶು ಇವರಿಬ್ಬರ ಮಧ್ಯೆ ತುಂಬ ಪ್ರಾಬ್ಲಮ್ ಇದೆ ಗುರು. ಚಿಕ್ಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗೆ ಅದು ದೊಡ್ಡದಾಗಿ ಹೋಗ್ತದೆ. ಅವರೇನೋ ಹೇಳಿರ್ತಾರೆ, ಇವರೇನೋ ಅಂದ್ಕೊಂಡಿರ್ತಾರೆ, ಅಲ್ಲೇನೋ ಒಂದು ಆಗಿರುತ್ತೆ, ಇಲ್ಲೇನೋ ಒಂದು ಅಂದ್ಕೊಂಡಿರ್ತಾರೆ. ಅದನ್ನು ಕ್ಲಾರಿಫೈ ಮಾಡ್ಕೊಂಡ್ರೆ ಆಗ್ತಿತ್ತು. ಇವರೇನೋ ಒಂಥರ ಬಂದು ಮಾತಾಡ್ತಾರೆ, ಇವ್ರು ಇನ್ನೊಂಥರ ರಿಯಾಕ್ಷನ್ ಕೊಡ್ತಾರೆ, ಒಟ್ಟಿನಾಗ ಕ್ಯಾರಿ ಆಗ್ತಾ ಹೋಗ್ತಿರುತ್ತೆ. ಆ್ಯಂಡ್ ಹೊರಗಡೆ ಇವರಿಬ್ಬರು ಒಳ್ಳೆ ಫ್ರೆಂಡ್ಸು, ಅದು ನೋಡ್ರೆ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದಷ್ಟು ಬೇಗ ಒಂದಾಗಲಿ ಅಷ್ಟೇ ಹೇಳುವಂಥದ್ದು. ಆ್ಯಂಡ್ ಇವರಿಬ್ಬರು ಸ್ವಲ್ಪ ಮೆಚುರಿಟಿಯಿಂದ ಇನ್ನೂ ಬಿಹೇವ್ ಮಾಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಭವ್ಯ ಅವರು ಇವಾಗ ಎಚ್ಚೆತ್ಕೊಳ್ಳಿ ಅಂದ್ಬಿಟ್ಟು ಐಶುಗೆ ಹಾಕ್ತಿರೋದು ಇದು ಎಕ್ಸ್ಪೆಕ್ಟೆಡ್. ಯಾಕಂದರೆ ಯಾವುದೇ ವಿಷಯ ಅಂತ ಬಂದಾಗಲೂ ಅವ್ರಿಗೆ ಹೋಗ್ತಿದೆ ಅಂತ ಗೊತ್ತಾಗ್ತಿದೆ ನಮಗೆ. ಆ್ಯಂಡ್ ಇದಾದಮೇಲೆ ಇದು ಕೈ ನೋಡಿದ ತಕ್ಷಣ ನನಗೆ ಅನಿಸಿದ್ದಂಥದ್ದು ತ್ರಿವಿಕ್ರಮ್ ಅವರು ಅಂತ. ಆ್ಯಂಡ್ ಇಲ್ಲಿ ಮೋಕ್ಷಿತ ಅವ್ರಿಗೆ ಏನು ಕಾರಣ ಕಳ್ಕೊಟ್ಟಿರ್ತಾರೆ ಅಂತ ಕಾದು ನೋಡಬೇಕು. ಆ್ಯಂಡ್ ಇದನ್ನು ಬಿಟ್ಟರೆ ಚೈತ್ರ ಕುಂದಾಪುರ ಅವ್ರಿಗೆ ಐಶು, ಆ್ಯಂಡ್ ಐಶು ಮಧ್ಯೆ ಮತ್ತು ಚೈತ್ರ ಅಕ್ಕ ಮಧ್ಯೆನೂ ಕೂಡ ಒಂದಿಷ್ಟು ವಿಷಯಗಳಾಗ್ತದೆ. ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ನ ಯಾರು ನಂಬೋದು ಯಾರನ್ನು ಬಿಡೋ ಅಂತ ನಮಗೆ ಕನ್ಫ್ಯೂಸ್ ಆಗ್ತದೆ. ಯಾಕಂದರೆ ಹೇಳೋಕ್ಕಾಗಲ್ಲ. ಈಗ ಚೈತ್ರ ಕುಂದಾಪುರ ಅಂತ ಬಂದಾಗ ಅವ್ರು ಒಂದು ಸಲ ಸುಳ್ಳು ಹೇಳಿದ್ದಾರೆ, ಆ ಸುಳ್ಳು ಹೇಳಿದ್ದಾರೆ ಅಂದ್ಬಿಟ್ಟು ಇವರು ಸುಳ್ಳು ಹೇಳ್ತಾರೆ ಅಂತಂದರೆ ನಂಬ ಹೇಳೋಕ್ಕಾಗಲ್ಲ, ಓಕೆನಾ? ಅಂದರೆ ನಿಜವೂ ಹೇಳಿರ್ಬೋದು, ಬಟ್ ಆ ಸುಳ್ಳು ಹೇಳಿರೋದಕ್ಕೆ ಇವತ್ತು ಕೂಡ ಸುಳ್ಳು ಅನ್ನೋದು ಸಹಜವಾಗಿ ಅನಿಸುತ್ತೆ. ಇನ್ನೂ ಐಶು ಅವರು ಕೂಡ ಒಂದಿಷ್ಟು ಹೇಳ್ತಾ ಇದ್ದಾರೆ. ಜೊತೆಗೆ ಕೆಲವು ವಿಷಯಗಳು ಭವ್ಯವ್ರ ರಿಲೇಟೆಡ್ ಕೂಡ ಬರುತ್ತೆ. ಅಂದರೆ ಅಲ್ಲಿ ಎಲ್ಲ ಒಂದು ಕಡೆ ಮೋಕ್ಷ ಆಗ್ಬೋದು, ಐಶು ಆಗ್ಬೋದು, ಇವ್ರ ಬಗ್ಗೆ ತುಂಬ ಮಾತಾಡಿದ್ದಾರೆ, ಕಾ ಟಾರ್ಗೆಟ್ ಮಾಡೋದ್ರ ಬಗ್ಗೆ, ಕಳಪೆ ಕೊಡೋದ್ರ ಬಗ್ಗೆ ಎಲ್ಲ ಅಲ್ಲಿ ಡಿಸ್ಕಷನ್ ಆಗಿದೆ. ಇದೆಲ್ಲ ಒಂದು ಸ್ವಲ್ಪ ಥಿಂಕ್ ಮಾಡಬೇಕಾದಂಥದ್ದೇ. ಇದೆಲ್ಲ ಸತ್ಯ ಆಯಿತು ಅಂದರೆ ಬೇರೆ ಥರ ಆಗುತ್ತೆ, ಸುಳ್ಳಾದರೆ ಇನ್ನೊಂದು ಥರ ಆಗುತ್ತೆ. ಒಟ್ಟಿನಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಇವಾಗ ಒಂದಿಷ್ಟು ಮಾತುಗಳಿದೆ ಎಪಿಸೋಡ್ ಆಯಿತು ಪ್ರೋಮಲ್ಲಿ, ಅದನ್ನು ಡೀಟೇಲ್ ಮಾತಾಡ್ತಾ ಹೋಗೋಣ.
ಎಚ್ಚೆತ್ಕೊಳ್ಳಿ.
ಎಚ್ಚೆತ್ತುಕೊಳ್ಳಿ, ಎಚ್ಚೆತ್ತುಕೋ.
ಈ ಮನೆಯ ಸದಸ್ಯರ ಪೈಕಿ ಎಚ್ಚೆತ್ತುಕೊಳ್ಳಬೇಕಿರುವ ಸದಸ್ಯ
ಆ್ಯಂಡ್ ಇಲ್ಲಿ ನಮ್ಮ ಕ್ಯಾಪ್ಟನ್ ಭವ್ಯಗೌಡರು ಮೇನ್ ಇದಾಗಿರ್ತಾರೆ.
ಯಾರು ಎಂದು ಘೋಷಿಸಬೇಕು.
ಅದೇ ಲೀಡ್ ಅಂತ ಏನಿರಲ್ಲ, ಜಸ್ಟ್ ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ. ಓಕೆ,
ಮಂಜು ಗೌತಮಿ ಇದ್ದಾಗ ಮಂಜು ಮಾತಾಡಲ್ಲ, ಗೌತಮಿಗೆ ಹೆದರ್ಕೋತಾರೆ. ಎಚ್ಚೆತ್
ಹೌದು, ಇದು ಅವಶ್ಯಕತೆ ಇತ್ತು, ಅದನ್ನು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಗೌತಮ್ ಅಂತ ಹೇಳ್ಬೋದು. ಇದು ಪಾಸಿಟಿವ್ನ ಒಂದು ಇಂಪ್ಯಾಕ್ಟ್ ಆಗುತ್ತೆ ಅಂತ ಅನ್ಕೋತೀನಿ ಮಂಜಣ್ಣಂಗೆ. ಇನ್ನೂ ಮಂಜಣ್ಣ ಇದನ್ನು ಸರಿಯಾಗಿ ತಿದ್ಕೊಳ್ಳಿಲ್ಲ ಅಂದರೆ ಅವ್ರಿಗಿಂತ ದಡ್ಡನ ಯಾರೂ ಇಲ್ಲ ಗುರು. ಒಳ್ಳೆ game changer, strategy king, grey area. Manjanna ನೋಡ್ತಿದ್ದೆ ರೀತಿನೇ ಬೇರೆ. ಅಂದರೆ ಈ ಬಿ ಬಿ ಕೆ ಲೆವೆನ್ನ ಇವರೇನಾದ್ರು ವಿನ್ನರ್ ಆದರೆ ಒಂದು ಡಿಫ್ರೆಂಟ್ ಕ್ಯಾರೆಕ್ಟ್ರು, ಒಂದು ಪರ್ಸನಾಲಿಟಿನೇ ವಿನ್ನ ವಿನ್ನರ್ ಆದಂಗೆ ಆಗುತ್ತೆ ಅಂತೆಲ್ಲ ಬರ್ತಿತ್ತು ಮಾತು. ಸೊ ಮಂಜಣ್ಣ ಟ್ರ್ಯಾಕ್ ತಪ್ಪಿದ್ದಾರೆ, ಎಚ್ಚೆತ್ಕೋಬೇಕು ಗುರು.
ಚೈತ್ರ ಅವ್ರು. ನಿಮ್ಮ ಆಟಗಳಿಗೆ ನಾನ್ ಬಲಿ ಪಶು ಆದೆ ಈ
ಖಂಡಿತವಾಗ್ಲೂ ಇದಂತೂ ಸತ್ಯನೇ. ಯಾಕಂದರೆ ಈ ವಾರ ಐಶು ನಾಮಿನೇಟ್ ಆಗೋದಕ್ಕೂ ಅದೇ ಕಾರಣ, ನಾಮಿನೇಟ್ ಆಗಿ ಸೇವ್ ಆದಮೇಲೆ ತಿರ್ಗಾ ನಾಮಿನೇಟ್ ಆಗೋದು ಕೂಡ ಇದೇ ಕಾರಣ. ಈಗ ತುಂಬ ಜನ ಭವ್ಯವ್ರಿಗೆ ಬೈತಾಯಿದ್ರು. ತುಂಬ ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳಿ. ಇವಾಗ ಇನ್ನೂ ಈ ವಿಷಯ ಕ್ಲಿಯರಾಗಿ ಗೊತ್ತಿಲ್ಲ ನನಗೆ. ಕೆಲವೊಂದು ಸಲ ಅನ್ಸುವಂಥದ್ದು ಐಶುದಲ್ಲಿ ಸತ್ಯ ಇದೆಯಾ ಸುಳ್ಳಿದೆಯಾ ಅನ್ನೋ ಒಂದು ವಿಷಯದಿಂದ ಬಂದಾಗ ಐಶು ಡೈರೆಕ್ಟಾಗಿ ಹೇಳಿರ್ತಾರೆ, ಸುಮ್ಮನೆ ಹಿಂದೆಲ್ಲ ಎಷ್ಟೊಂದು ಮಾತಾಡಿಲ್ಲ, ಮಾತಾಡೋರು ಈ ಥರ ವಿಷಯಗಳೇನು ಮಾತಾಡಲ್ಲ ಅಂತ ಅನಿಸುತ್ತೆ ಸಮ್ಟೈಮ್ಸ್. ಆದರೆ ಒಂದೇನಪ್ಪ ಅಂದರೆ ಈಗ ಟಾರ್ಗೆಟ್ ಮಾಡೋಂಥದ್ದಾಗ್ಬೋದು, ಭವ್ಯವ್ರ ಬಗ್ಗೆ ಮಾತಾಡೋದಾಗ್ಬೋದು, ಇದೆಲ್ಲ ಸತ್ಯ ಅನ್ಸೋಕ್ಕೆ ಶುರು ಆಗ್ತಿರೋಂಥದ್ದು.
ಯಾವುದು ನಂಬಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತಾಗ್ತಿಲ್ಲ. ಜೊತೆಗೆ ತುಂಬ ಜನಕ್ಕೆ ಬೇಜಾರಿದೆ ಭವ್ಯಗೌಡರು ಇವ್ರನ್ನ ಮತ್ತೆ ನಾಮಿನೇಟ್ ಮಾಡ್ರು ಅಂದ್ಬಿಟ್ಟು. ಕ್ಲಿಯರ್ ಅರ್ಥ ಮಾಡ್ಕೊಳ್ಳಿ, ಇವರು ಇಶ್ಯೂ ಕ್ಲಿಯರಾಗಿ ಹೇಳ್ಬೋದಾಗಿತ್ತು. ಕಿಚನ್ ಜೊತೆ ಏನು ನಡೀತು ವಾರಕತೆ ಕಿಚನ್ ಜೊತೆ ಎಪಿಸೋಡ್ ಮೊದಲು ವಾರ ಆವಾಗಲೇ ಹೇಳ್ಬೋದಾಗಿತ್ತು, ಅಲ್ಲೂ ಹೇಳಲಿಲ್ಲ. ಜೊತೆಗೆ ಎಲ್ಲರಿಗೂ ಕೂಡ ಕೇಳೋ ಹಾಗೆ ಹೇಳ್ಬೋದಾಗಿತ್ತು, ಅದನ್ನು ಮಾಡಲಿಲ್ಲ. ಒಂದಿಬ್ಬರ ಹತ್ರ ಹೇಳ್ಬಿಟ್ಟು ಸುಮ್ಮನೆ ಆದರೂ ಹೋಗ್ಬಿಟ್ಟು ಕನ್ಫೆಷನ್ ರೂಮಲ್ಲಿ ಹೇಳ್ತಾರೆ. ಸೊ ಇವಾಗ ಭವ್ಯವ್ರಿಗೆ ಗೊತ್ತಿಲ್ಲ. ಸೊ ಈ ಥರ ಒಂದು ಮಾತಾಡಿರೋದು ನಾವು ಕಣ್ಣಾರೆ ನೋಡಿದ್ವಿ. ಸೊ ಈಗ ಅದನ್ನ ನೋಡಿಕೊಂಡು ಮ ಇರ್ಬೇಕಾದ್ರೆ ಈಸಿಯಾಗಿ ಒಂದು ವಿಷಯ ಸಿಗ್ತಿದೆ ಅಂದಾಗ ಯಾಕೆ ಕ್ಯಾಪ್ಟನ್ ತಾನೇ ಬಿಡ್ತಾರೆ? ಸೊ ಅದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಅಲ್ಲಿ ಭವ್ಯ ಅವರು ತಪ್ಪಿರಲಿಲ್ಲ, ಐಶು ತಪ್ಪಿತ್ತು. ಯಾಕಂದ್ರೆ ಅವರು ಎಲ್ಲ ವಿಷಯನೂ ಕ್ಲಿಯರಾಗಿ ಹೇಳಿಲ್ಲ. ಅಟ್ಲೀಸ್ಟ್ ಆ ಥರ ಏನಾದ್ರು ಮೊದಲೇ ಇತ್ತು ಅಂದರೆ ಆ ರೀಸನ್ ತೊಗೊಳಕ್ಕೂ ಆಗ್ತಿಲ್ಲ. ಅದೇ ಅಲ್ವಾ ಮೇನ್ ಆಗುವಂಥದ್ದು.
ವಾರ ಟಾರ್ಗೆಟ್ ನಾಮಿನೇಷನ್ ಅನ್ನುವ ವಿಚಾರ ಇದೇ ಐಶ್ವರ್ಯ ಬಾಯಲ್ಲಿ ಬಂದಿರೋ ಮಾತು.
ಇದು ಆ್ಯಕ್ಚುಲಿ ಇದೇ ಐಶ್ವರ್ಯ ಬಾಯಿಗೆ ಬಂದಿರೋದು ಮಾತು ಅನ್ನೋದಿದೆ, ಅದು ಬೇರೆ. ಮತ್ತು ಮೊದಲೇನು ಟಾರ್ಗೆಟ್ ನಾಮಿನೇಷನ್ ಅದೇ ಅದೊಂದು ಬೇರೆ ಮಾತು ಅಂತ ಅನಿಸಿದೆ. ಬಟ್ ಏನಪ್ಪ ಈ ಟಾರ್ಗೆಟ್ ನಾಮಿನೇಷನ್ ಅನ್ನೋದ್ರ ಬಗ್ಗೆ ಯಾಕೆ ಇಷ್ಟು ಮಟ್ಟಿಗೆ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಅಂದರೆ ಏನು ಗೊತ್ತಾ, ಒಂದು ಸ್ಟ್ರಾಟಜಿ ಆಗಿರುತ್ತೆ ಅಂತ ಅನ್ಕೋಣ, ಬಟ್ ಇವರು ಅದನ್ನು ತುಂಬ ಬೇರೆ ಥರನೇ ಮಾಡ್ತಿದ್ದಾರೆ. ಆ್ಯಂಡ್ ಅಲ್ಲಿ ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಬೇಕಾದ್ರೆ ಈ ಥರ ಎಲ್ಲ ಮಾತಾಡಿರುವಂಥದ್ದಾಗ್ಬೋದು. ಜೊತೆಗೆ ಈ ಟಾರ್ಗೆಟ್ ಅಂತ ಬಂದಾಗ ಇವರೇ ರಿಯಾಕ್ಷನ್ ಕೊಡ್ತಾಯಿದ್ರು ಜೈಲಿಗೆ ಕಳಿಸ್ದಾಗೆಲ್ಲ. ಏನೂ ಅರ್ಥನೇ ಆಗ್ತಿಲ್ಲ ಗುರು, ಇದು ಏನು ಅಂತಲೇ ಅರ್ಥ ಆಗ್ತಿಲ್ಲ ಸೀರಿಯಸ್ಲಿ ನಂಗೆ. ಯಾಕಂದರೆ ಇವ್ರದ್ದೊಂದು ಸ್ವಲ್ಪ ಕೆಲವೊಂದು ಸಲ ಅನ್ಸೋದು ಸುಳ್ಳು ಇರ್ಬೋದು ಅಂತ. ಈಗ ಟಾರ್ಗೆಟ್ ನಾಮಿನೇಷನ್ ಅಂದ್ಬಿಟ್ಟು ಕಳಪೆ ಕೊಟ್ಟಾಗ ಒಂದು ಮಾತು ಬರುತ್ತೆ ಗೊತ್ತಾ. ಸೊ ಅವಾಗ ಇಲ್ಲಿ ಇವರೆಲ್ಲ ಅಲ್ಲೇ ಇರ್ತಾರೆ. ಸೊ ಈ ಥರ ಡಿಸ್ಕಷನ್ ಆಗಿದೆ, ಆ ಥರ ಮಾತು ಬರ್ತಿಲ್ಲ ಅಂತ ಅನ್ಸುತ್ತೆ ನನಗೆ. ಸ್ವಲ್ಪ ನಂಬಿಕೆ ಇರೋದು ಯಾರ ಕಡೆ ಅಂದರೆ ಮೋಕ್ಷಿತ ಮತ್ತು ಐಶು ಕಡೆ, ಈ ಥರ ಮಾತಾಡಿರಲ್ಲ ಅಂತ. ಚೈತ್ರಕ್ಕ ಅವ್ರ ಮೇಲೆ ಸ್ವಲ್ಪ ನಂಬಿಕೆ ಕಡಿಮೆನೇ ಇದೆ, because ಅವ್ರ ಆ ಥರ ಮಾಡ್ಕೊಂಡಿದ್ದಾರೆ. ಹಾಗಾಗಿ
ಏ, ತುಂಬಾ ಚೆನ್ನಾಗ್ ಸುಳ್ಳು ಹೇಳ್ತಾ ಇದ್ದೀರಾ.
ಹೇ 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 ಅಯ್ಯೋ
ನೀನ್ಯಾವ ಹೇಳೋಣಕ್ಕೆ?
ಏ ಅಂದರೆ ತಪ್ಪ ಗುರು, ನೀನು ಯಾವಳು ಅಂತೆ
ಎಲ್ಲ ಬಾಯ್ ಮುಚ್ಚೆ. ಬಾಯ್
ಹಿಂಗೆ ರೆಸ್ಪೆಕ್ಟ್ ಕಳ್ಕೊಳ್ಳೋಂಥದ್ದು, ಬಾಯಿ ಮುಚ್ಚೆ. ಒಂದು ಏನು ಗೊತ್ತಾ, ಇಲ್ಲಿ ಅವರ ಇದನ್ನೇ ಅವರೇ ಕಳ್ಕೊತಿದ್ದಾರೆ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ವರ್ಸ್ಟಾಗಿ ಹೋಗ್ತದೆ.
ಎಷ್ಟೇ ಮಾತಾಡಲ್ಲ. ಬಾಯ್ ಮುಚ್ಚೆ. ಮುಚ್ಕೊಂಡಿರು ನೀನು.
ಮುಚ್ಕೊಂಡಿರು ನೀನು. ಅಯ್ಯೋ ಕರ್ಮ ಗುರು, ಎಲ್ಲ ಕಳ್ಕೊತಿದ್ದಾರೆ ಅಷ್ಟೇ. ಇನ್ಫ್ಯಾಕ್ಟ್ ಹೊರಗಡೆನೇ ಸುಮ್ಮನೆ ಇದ್ಬಿಟ್ಟಿರೋ ಆಗ್ತಿತ್ತೇನೋ. ಏನು ಹೇಳ್ತೀರಾ ಗೈಸ್ ಇದಕ್ಕೆಲ್ಲ? ಮಾತಲ್ಲಿ ಇಡ್ತಾ ಇಲ್ಲ, ಹೇಳಿ ತಪ್ಪಲ್ಲ, ವಿಷಯಗಳು ಹೇಳಿ ವಾದ ಮಾಡಿ. ನಿಮ್ಮ ಮಾತಲ್ಲಿ ಸ್ವಲ್ಪ ಇರ್ತಾ ತಪ್ಪರೆ ಕಂಪ್ಲೀಟ್ಲಿ ವಿಷಯಗಳೇ ತಪ್ಪಾಗಿ ಕಾಣಿಸುತ್ತೆ. ಹಾಗಾಗಿ ಮಾತುಗಳು ಹುಷಾರಿರ್ಬೇಕಾಗತ್ತೆ ಅಂತ ನನ್ನ ಅಭಿಪ್ರಾಯ. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.